ನಮಸ್ತೆ.
ನಾವು ಅದೇ ಈಗ ಮೆಸೇಜ್ ಹಾಕಿದ್ವಲ್ಲ ಶಿವು ಅಂತ.
ಶಿವು ಹೇಳಪ್ಪ.
ನಿಮ್ದು ಪ್ರತಿ ವಿಡಿಯೋಗಳು ನೋಡ್ತಾ ಇರ್ತೀನಿ. ಅಂದ್ರೆ ಇರೋದೇನಿದೆ ಫ್ಯಾಕ್ಟ್ ಆಗಿ ಇರೋದು, ಯಾವ ಕಟ್ಟು ಕಥೆಗಳಿದೆ, ತುಂಬಾ ವಾಸ್ತವ ಸ್ಥಿತಿನಲ್ಲಿ ಹೇಳ್ತೀರಾ.
ಓಕೆ.
ಯಾವ್ದೋ ಅಸಂಪ್ಷನ್ ಇಲ್ಲದೆ ಯಾವ್ದೋ ಕಟ್ಟು ಕಥೆಗಳು ಕಟ್ಕೊಂಡಿಲ್ಲ, ಇರೋ ರಿಯಾಲಿಟಿ ಜೀವನ ಹೆಂಗಿದೆ ಈಗ ಮಾಡ್ಕೊಳ್ಳಿ ಅಂತ.
ಎಸ್.
ನಾನು ಗುರುಜಿ ತುಂಬಾ ಸ್ವಲ್ಪ ಮೈಂಡ್ ತುಂಬಾ ಡೈವರ್ಷನ್ ಆಗಿದ್ದೀವಿ.
ಓಕೆ.
ನಾನು ಬೀಯಿಂಗೆ 2-3 ಗೌರ್ಮೆಂಟ್ ಜಾಬ್ ತಗೊಂಡು ಇನ್ನ ಏನೋ ಉನ್ನತ ಸಾಧನೆ ಮಾಡ್ಬೇಕು ಅಂತ ಹೇಳಿ ಮತ್ತೆ ಬಂದು ಆ ಟೈಮಲ್ಲಿ ಇದು ಸ್ವಲ್ಪ ಡ್ಯೂ ಟು ಎಕ್ಸಾಮ್ಸ್ ಇವೆಲ್ಲ ಸ್ಕ್ಯಾಮ್ಗಳಾಗಿ ಇರೋ ಗೌರ್ಮೆಂಟ್ ಜಾಬ್ ರಾಜೀನಾಮೆ ಕೊಟ್ಟು ಇದೆಲ್ಲ ಇದಕ್ಕಿಂತ ಇನ್ನೊಂದು ಒಳ್ಳೆ ಅತ್ಯುತ್ತಮವಾದ ತಗೊಳ್ತೀನಿ ಅಂತೇಳಿ UPSC ಕೂತು ಇಲ್ಲೇ ವಿಜಯನಗರದಲ್ಲಿ, ಬೆಂಗಳೂರು ವಿಜಯನಗರದಲ್ಲಿ ಎಲ್ಲ ಕೂತು ಓದ್ತಾ ಇದೀನಿ ಗುರುಜಿ.
ಹ್ಮ್ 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 ಓಕೆ. ಹ್ಮ್ ಓಕೆ.
ಈ ಟೈಮಲ್ಲಿ ನಾನು ಎಲ್ಲ ಹತ್ರಕ್ಕೆ ಬರ್ತಾ ಇದ್ದೀನಿ, ಹತ್ರಕ್ಕೆ ಬಂದು ಹೋಗ್ತಾ ಇದ್ದೀನಿ. ಈ ಟೈಮಲ್ಲಿ ನಮ್ ಸಮಸ್ಯೆ ಏನು ಅಂದ್ರೆ ಜೀವನದಲ್ಲಿ ಕ್ಲಾರಿಟಿ ಸಿಗ್ತಾ ಇಲ್ಲ, ನಾನು ಏನ್ ಮಾಡಕ್ಕೂ ಕ್ಲಾರಿಟಿ ಸಿಗ್ತಾ ಇಲ್ಲ. ಇದ್ರ ಗ್ಯಾಪ್ ಅಲ್ಲಿ ಒಂದು ಹುಡುಗಿನ ಇಷ್ಟಪಟ್ಟಿದ್ದೀವಿ.
ಓಕೆ.
ಸೊ ಅದೇನಾಗಿದೆ ಅಂದ್ರೆ 5 ವರ್ಷ 4 ವರ್ಷ ಇಷ್ಟಪಟ್ಟು ರಿಲೇಟಿವ್, ಬೇರೆ ಯಾರು ಅಲ್ಲ, ರಿಲೇಟಿವ್ ಇಷ್ಟಪಟ್ಟು ಚೆನ್ನಾಗಿತ್ತು.
ಹ್ಮ್ ಹ್ಮ್
ಈಗ ಒಳ್ಳೆ ನಮ್ ಕಂಡ್ರೆ ಆಗ್ತಾ ಇಲ್ಲ, ನನ್ನಿಂದ ದೂರ ಹೋಗಿ ಟ್ರೈ ಮಾಡ್ತವ್ರೆ. ನಾನು ಇವ್ರಿಗೋಸ್ಕರ ಎಲ್ಲಾ ಮಾಡಿದೆ, ಎಲ್ಲಾ ಜಾಬ್ ತಗೊಂಡೆ, ಇದಕ್ಕಿಂತ ನಿಮ್ಗೋಸ್ಕರ ಏನ್ ಬೇಕಾದ್ರೂ ಬಿಡ್ತೀನಿ ಅಂತ ಹೇಳಿ ಗೌರ್ಮೆಂಟ್ ಜಾಬ್ ಬಿಟ್ಟು ಬೇರೆ ಏನೋ ಇನ್ನ ಏನೋ ಉನ್ನತ ಹುದ್ದೆ ಮಾಡ್ಬೇಕಂತ ಮಾಡ್ತಾ ಇದ್ದೆ.
ಓಕೆ.
ಈ ಟೈಮಲ್ಲಿ ನಾನು ಯಾರಿಗೋಸ್ಕರ ಹೊಡೆದಾಡ್ತಾ ಇದ್ನೋ ಅವರೇ ಇಲ್ಲ ಅಂದ್ರೆ ನನ್ಗೆ ಏನ್ ಮಾಡ್ಲಿ ಜೀವನದಲ್ಲಿ ಏನು ಗೊತ್ತಾಗ್ತಿಲ್ಲ ಗುರುಜಿ.
ಓಕೆ. ಹ್ಮ್
ತುಂಬಾ ಡೈವರ್ಷನ್ ಇದ್ದೀನಿ.
ಓಕೆ.
ನನ್ಗೆ ಆಕ್ಚುಲಿ ಅದ್ ಏನ್ ಆಗ್ತೀನೋ, ಬಟ್ ತುಂಬಾ ಯೋಚನೆ ಥಾಟ್ಸು ಎಲ್ಲ ಮಾಡ್ತೀನಿ. ಬಟ್ ಒಳ್ಳೆ ವಿದ್ಯಾವಂತ ಇದ್ದೀನಿ, ಗೌರ್ಮೆಂಟ್ ಎಕ್ಸಾಮ್ ಓದಿದ್ದೀನಿ, 3-4 ಜಾಬ್ ತಗೊಂಡಿದ್ದೀನಿ. ಇಷ್ಟೆಲ್ಲ ಆದ್ರೂ ಸಮೇತ ನಾನು ಅಂದ್ಕೊಂಡಿದ್ದು ಅದು ಸಿಗ್ತಾ ಇಲ್ಲ, ಯಾವ್ದು ಸಿಗ್ತಾ ಇಲ್ಲ. ಹತ್ರದಲ್ಲಿ ಇದ್ದೀನಿ, ಮಿಸ್ ಆಗುತ್ತೆ. ಇಲ್ಲಿ ಯಾರಿಗೋಸ್ಕರ ಹೊಡೆದಾಡ್ತಾ ಮಾಡ್ತಾ ಇದ್ನೋ ಅವರು ಸಾಥ್ ಕೊಡ್ತಾ ಇಲ್ಲ.
ಓಕೆ. ಓಕೆ.
ಈ 28, 29 ಬಾರ್ಡ್ರಲ್ಲಿ ಇದ್ದೀವಿ.
ಹ್ಮ್ ಹ್ಮ್
ಈ ತರ ಸಮಸ್ಯೆ ಇದ್ದೀನಿ ಗುರುಜಿ. ಬಟ್ ನಿಮ್ ವಿಡಿಯೋಗಳು ಪ್ರತಿ ಸಲ ನಾನು ಯಾವಾಗ ನಮ್ಮ ಮನ್ಸು ಯೋಚನೆ ಆದಾಗ 12 ಗಂಟೆ, 1 ಗಂಟೆ, ರಾತ್ರಿ 2 ಗಂಟೆಗೆಲ್ಲ ಒಬ್ಬನೇ ಓದ್ತಾ ಇರ್ತೀನಿ UPSC ಟೈಮಲ್ಲಿ ಎಕ್ಸಾಮ್ಸ್ ಅಂತ. ನಿಮ್ಮ ಮನ್ಸಿಗೆ ಬೇಜಾರಾದಾಗ ನಿಮ್ಮ ವಿಡಿಯೋಗಳು ತುಂಬಾ ನನಗೆ ಧೈರ್ಯ ತುಂಬಿದೆ.
ಓಕೆ.
ಅದಂತೂ ಡ್ಯಾಮ್ ಶೋರ್ ಗುರುಜಿ. ಇರೋದೇನಿದೆ ನೀವು ಬೇರೆ ಯಾರ ತರ ಅದು ಇದು ಕತೆ ಪುರಾಣ ಇದು ಹೇಳಲ್ಲ ಗುರುಜಿ. ಇರೋದೇನಿದೆ ಆ ತಲೆ ಮೇಲೆ ಓಡೋದಾಗ ಕರೆಕ್ಟಾಗಿ ವಾಸ್ತವ ಸ್ಥಿತಿನೇ ಹೇಳ್ತೀರಾ, ಯಾವತ್ತೂ ಸತ್ಯ ಸಹಿಯಾಗಿ ಇರೋದೇನಿದೆ ಪ್ರಾಕ್ಟಿಕಲ್ ನೀವು ಹೇಳ್ತೀರಾ.
ಹೌದು,
ಬಟ್ ನಿಮ್ ನಾಲೆಡ್ಜ್ಗೆ ನಾನು ಹ್ಯಾಟ್ಸ್ ಆಫ್ you. ನಾನು ಆಕ್ಚುಲಿ ಒಂದ್ಸಲ ನಾನು ಬಂದು ನಿಮ್ ಪರ್ಸನಲಿ ಭೇಟಿ ಆಗ್ಬೇಕು ಅಂತ ಅನ್ಕೊಳ್ತಿದ್ದೀನಿ. ಡ್ಯೂ ಟು ಎಕ್ಸಾಮ್ಸ್ ಇರೋ ಕಾರಣ ಇದೆ, ಅವರು ಗೌರ್ಮೆಂಟ್ ಎಕ್ಸಾಮ್ಸ್ ಇರೋ ಕಾರಣ ಇದೆ, ನನ್ಗೆ ಭೇಟಿ ಮಾಡಕ್ ಆಗ್ತಿಲ್ಲ ಗುರುಜಿ. ನಿಮ್ ಬಂದೇ ಬರ್ತೀನಿ. ಬಟ್ ನಿಮ್ ನಾಲೆಡ್ಜ್ ನನಗೆ, ನಿಮ್ ಗೈಡೆನ್ಸ್ ನನಗೆ ನೀಡೆಡ್ ಇದೆ ಅಷ್ಟೇ.
ಖಂಡಿತವಾಗ್ಲಪ್ಪ, ಡೆಫಿನೆಟ್ಲಿ ತಿಳಿಸ್ತೀನಿ. ಈಗ ಇಷ್ಟೊತ್ತವರೆಗೂ ನೀನು ಹೇಳದಲ್ಲ ಕಷ್ಟಗಳು, ಸಮಸ್ಯೆಗಳು, ತೊಂದರೆಗಳು, ಕುಂದುಕೊರತೆಗಳು, ಅಡೆತಡೆಗಳು ಮನುಷ್ಯನಿಗೆ ಕಟ್ಟಿಟ್ಟ ಬುತ್ತಿ, ಅದು ನಮ್ಮ ನೆರಳಿದ್ದಾಗೆ.
ಹೌದು
ಅದನ್ನ ಬಿಟ್ಟು ನಾವು ಬದುಕಕ್ಕೆ ಸಾಧ್ಯವಿಲ್ಲ. ಆದರೆ ಈಗ ಸಮುದ್ರದಲ್ಲೂ ಕೂಡ ಸುಮಾರು ಜನ ಹೋಗಿ ಬಲೆ ಹಾಕಿ ಮೀನು ಹಿಡ್ಕೊಂಡು ಬರ್ತಾರೆ.
ಹೌದು ಹೌದು ಗುರುಜಿ.
ಸಮುದ್ರ ಕಂಡ್ರೆ ಭಯ ಬೀಳೋರು ಕೆಲವರಾದ್ರೆ, ಸಮುದ್ರದಿಂದ ಸದುಪಯೋಗ ಪಡಿಸ್ಕೊಳ್ಳೋರು ಬರೀ ಸದುಪಯೋಗ ಅಲ್ಲ, ಶ್ರೀಮಂತಕ್ಕೆ ಕೂಡ ಬರುವಂತ ಕೆಲಸಗಳನ್ನು ಮಾಡ್ತಾರೆ.
ಹೌದು
ಯಾಕೆ ಮಾಡ್ತಾರೆ ಅಂತಂದ್ರೆ ಅವರು ಗೊತ್ತಿರುತ್ತೆ, ಕಲ್ತ್ಕೊಂಡಿರ್ತಾರೆ, ತಿಳ್ಕೊಂಡಿರ್ತಾರೆ, ಅಥವಾ ನಿಧಾನವಾಗಿ ಹಿರಿಯರ ಹತ್ರ, ಗುರು ಹಿರಿಯರ ಹತ್ರ ಅಥವಾ ಎಕ್ಸ್ಪರ್ಟ್ಗಳು ಯಾರು ಇರ್ತಾರೆ ಅವ್ರ ಹತ್ರ ಮಾರ್ಗದರ್ಶನ ಪಡ್ಕೊಂಡಿರ್ತಾರೆ, ಅದಕ್ಕೋಸ್ಕರ ಮಾಡ್ತಾರೆ.
ಹೌದು ಗುರುಜಿ.
What is confident ಅಂದ್ರೆ, ಕಾನ್ಫಿಡೆಂಟ್ ಅಂದ್ರೆ ಏನು ಅಂತಂದ್ರೆ ನನಗೆ ಗೊತ್ತಿರೋದೆಲ್ಲವೂ ಕಾನ್ಫಿಡೆಂಟೇ.
ಹೌದು ಗುರುಜಿ.
ಈಗ ನಿನ್ನ ಹೆಸರೇನು ಅಂದ್ರೆ ಪಟಕ್ಕಂತ ಉತ್ತರ ಹೇಳ್ತೀಯ, ಯಾಕೆಂದ್ರೆ ನಿನಗೆ ಗೊತ್ತು.
ಹೌದು
ಗಾಡಿ ಓಡ್ಸಕ್ ಬಂದ್ರೆ ಗಾಡಿ ಓಡಿಸ್ತೇನಪ್ಪ, ಓಡಿಸ್ತೀನಿ ಕೊಡಿ ಅಂತ ಗಾಡಿ ಓಡಿಸ್ತೀಯ.
ಹೌದು
ಈಗ ಕಾರ್ ಓಡ್ಸಕ್ ಬರಲ್ಲ. ಕಾನ್ಫಿಡೆಂಟ್ ಎಲ್ಲಿಂದ ಬರ್ತದೆ?
ಹೌದು ಹೌದು
ಅದಕ್ಕೆ ಏನೇನು ಗೊತ್ತಿಲ್ವೋ ಇದೆಲ್ಲವೂ ಕೂಡ ಭಯ ಬೀಳ್ಸುತ್ತೆ, ಏನೇನು ಗೊತ್ತೋ ಇದೆಲ್ಲವೂ ಕೂಡ ಧೈರ್ಯವನ್ನು ತುಂಬುತ್ತೆ.
ಗುರುಜಿ. ಇನ್ನೊಂದು ಏನಂದ್ರೆ, ನಾನು ತೀರಾ ಇದ್ದ ಬಂದಾನೆ ಗುರುಜಿ, 1 ರೂಪಾಯಿ ಇಲ್ಲ ಅಂದ್ರೆ ಯೋಚನೆ ಮಾಡ್ದು ಒಂದು ದಿನಕ್ಕೆ ಲಕ್ಷ ದುಡ್ದಿದ್ದೀನಿ, ಒಂದು ಟೈಮಲ್ಲಿ 1 ರೂಪಾಯಿಲೂ ಜೀವನ ನೋಡಿದ್ದೀನಿ, ಏನಿಲ್ಲ ಲೈಫಲ್ಲೂ ನೋಡಿದೀನಿ, ಎಲ್ಲಾ ತರ ಲೈಫು ನೋಡಿದೀನಿ.
ಹೌದು ಹೌದು.
ಬಟ್ ಏನಾದ್ರು ಒಂದು ಮಾಡ್ಬೇಕು ಅನ್ನೋದು ಒಂದು ಹಠ ಇದೆ. ಸಿಕ್ಕಿದ್ದು ನನಗೆ ನನ್ನ ನಾಲೆಡ್ಜ್ ಬೇರೆ ಏನೋ ತಗೊಳ್ತೀನಿ ಅಂತ ಹಠ ಬಿದ್ದು ಪ್ರಯತ್ನ ಮಾಡ್ತಾ ಇದ್ದೀನಿ.
ಹ್ಮ್.
ಇವತ್ತೆಲ್ಲ ನಾಳೆ ಸಕ್ಸೀಡ್ ಆಗ್ತೀನಿ. ಬಟ್ ನಾನು ಅನ್ಕೊಂಡಿದ್ದು, ನಾನು ಯಾರು ನಂಬಿದ್ನೋ ಅವರು ನನಗೆ ಸಾಥ್ ಕೊಡ್ತಾ ಇಲ್ಲ Guruji. They are divert, ನಮ್ಮಿಂದ ದೂರ ಹೋಗೋಕೆ ಪ್ರಯತ್ನ ಮಾಡ್ತಾವ್ರೆ.
okay ಓಕೆ.
ನಾನೇನಾದ್ರೂ ಒಂದು ಬೇಗ ಒಂದು ದೃಢ ನಿರ್ಧಾರ ಮಾಡ್ಬಿಟ್ಟು ಲೈಫು ಒಂದ್ಸಲ ಯಾರಿಗೋಸ್ಕರ ಹೊಡೆದಾಡ್ದೆ, ಯಾರಿಗೋಸ್ಕರ ಇಷ್ಟೆಲ್ಲ 4-5 ವರ್ಷ ಸ್ಟ್ರಗಲ್ ಮಾಡಿದೆ, ಹೋರಾಟ ಮಾಡಿದೆ ಅನ್ಸುತ್ತೆ.
ಹ್ಮ್.
ಆ ಇದ್ರಲ್ಲಿ ಇದೀನಿ. ಯಾಕೆ ಗೊತ್ತಾ, ಸುಮ್ಮನೆ 15 ತಿಂಗಳು, 2 3 ತಿಂಗಳು, 4 ತಿಂಗಳು, 6 ತಿಂಗಳು ಅದಿದೆ ಓಕೆ. ನಾನು ಏನಿಲ್ಲ 1 ರೂಪಾಯಿ ಇಲ್ಲ ಜೀವನದಲ್ಲೂ ಚೆನ್ನಾಗಿ ನೋಡ್ಕೊಂಡಿದೀನಿ, ಎಲ್ಲ ಇದ್ದಾಗೂ ನೋಡ್ಕೊಂಡಿದೀನಿ.
ಓಕೆ.
ನನ್ನ ತಗೊಂಡಿರೋ ಸ್ಟ್ರಗಲ್ಗಳು ಬೇರೆ ಯಾರಾಗಿ ಯಾರು ತಗೊಳ್ಳಲ್ಲ. ಅದೇ ನನ್ನ ಯೋಜನೆ ಮನಸ್ಥಿತಿ ಇರೋ ಎಲ್ಲ ಸೇಫ್ಟಿಗೆ ಮಾಡ್ತಾರೆ.
ಹ್ಮ್. ಹೌದು.
ಅಂತದ್ರಲ್ಲಿ ನಾನು ವಿತೌಟ್ ಸೇಫ್ಟಿ ಬಿಡು, ನನ್ಗೆ ಗೊತ್ತ ಕಲೆ ಇದೆ, ಗೊತ್ತಿದೆ, ಜೀವನದಲ್ಲಿ ಏನಾದ್ರು ಒಂದು ಮಾಡ್ತೀನಿ, ಧೈರ್ಯವಾಗಿದ್ದೀನಿ, ನಾಲೆಡ್ಜ್ ಇದೆ, ಜೀವನದಲ್ಲಿ ಬೆಂಗಳೂರಲ್ಲೇ ಬದುಕಿದ್ದೀನಿ, ಏನು ಇಲ್ದಲೇ ಬದುಕಿದ್ದೀನಿ, ಎಲ್ಲಾನು ಏನಿಲ್ಲದ್ದು ಜೀವನ ನೋಡಿದೀನಿ, ಎಲ್ಲ ಇರೋ ಜೀವನನೂ ನೋಡಿದ್ದೀನಿ.
ಎಸ್.
ಆ ಕಾರಣಕ್ಕೋಸ್ಕರ ನಾನೀಗ ಬಾರ್ಡರ್ ಅಲ್ಲಿ ಇದ್ದೀನಿ, ಏನಾದ್ರೂ ಒಂದು ಮಾಡ್ಬೇಕು, ಮಾಡ್ತೀನಿ ಗುರುಜಿ. ಬಟ್ ನಿಮ್ಮ ಅವಶ್ಯಕತೆ, ನನ್ಗೆ ಗೈಡೆನ್ಸ್ ಬೇಕು. ಯಾಕಂದ್ರೆ ಯಾರಿಗಾದ್ರು ಒಬ್ರು ಮಾರ್ಗದರ್ಶನ ಬೇಕೇ ಬೇಕು. ನಾನು ಎಮೋಷನಲಿ ಬೇಗ ಡಿಸಿಷನ್ ತಗೊಳ್ತೀನಿ, ಅದು ನನಗೆ ತುಂಬಾ ಹೊಡಿತಾ ಇರೋದು.
ಹೌದು ಹೌದು ಹೌದು.
ಎಮೋಷನಲಿ ಆ ಭಾವನಾತ್ಮಕವಾಗಿ ನಾನು ಬೇಗ ಉದ್ವೇಗಕ್ಕೊಳಗಾಗ್ಬಿಟ್ಟು ನಿರ್ಧಾರ ತಗೊಳ್ತೀನಿ. ಅದು ಟೈಮಲ್ಲಿ ನನಗೆ ಯೋಚನೆಗಳು ಅವು ಇವು ಬರ್ತಾವಲ್ಲ, ಆ ಟೈಮಲ್ಲಿ ನಿಮ್ಮಂತರ ಮಾರ್ಗದರ್ಶನ ಬೇಕು ಗುರುಜಿ.
ಖಂಡಿತವಾಗ್ಲಪ್ಪ. ನಿನಗೆ ಕಾಲ್ ಮಾಡಿದ್ಯಾ? ನನ್ನ ವಿಡಿಯೋಗಳನ್ನ ನೋಡ್ತಾ ಇದೀಯ? ಎಷ್ಟು ದಿವಸದಿಂದ ನೋಡ್ತಾ ಇದೀಯಾ?
ನಾನು ಆಲ್ರೆಡಿ ಒಂದು 6 ತಿಂಗಳು ವರ್ಷ ಇದ್ದಾನು, 6 ತಿಂಗಳಿಂದ ನೋಡ್ತಾ ಇದ್ದೀನಿ ಗುರುಜಿ.
ಶಬಾಷ್.
ಪ್ರತಿಯೊಂದು ವಿಡಿಯೋಗಳು ಶಾರ್ಟ್ ಶಾರ್ಟ್ ವಿಡಿಯೋಸ್ ಇದೆಯಲ್ಲ, 30 ಸೆಕೆಂಡ್ 20 ಸೆಕೆಂಡ್, ಪ್ರತಿಯೊಂದು ವಿಡಿಯೋನು ನಾನು ನೋಡ್ತೀನಿ.
ಹಾಂ, ಹೌದು
ಅದು ನೋಡಿದಾಗ ನನಗೇನಾದ್ರು ಒಂದು ಸಮಾಧಾನ ಆಗುತ್ತೆ. ಇವ್ರು ಹೇಳೋದು ಎಷ್ಟು ಕಟ್ಟು ಸತ್ಯವಾಗಿದೆ, ಇರೋದು ಪ್ರಾಕ್ಟಿಕಲ್ ಆಗಿ ಹೇಳ್ತಾರೆ, ಎಷ್ಟು ನಾಲೆಡ್ಜಬಲ್ ಇದ್ದಾರೆ, ಜೀವನದಲ್ಲಿ ಈಗಿನ ಸೊಸೈಟಿನಲ್ಲಿ ಯಾವ ತರ ನಡೀತಾ ಇದೆ, ರಿಯಾಲಿಟಿ ಏನಿದೆ ಪ್ರಪಂಚ, ಅದು ಕಟ್ಟು ಸತ್ಯ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತವ್ರೆ.
ಹೌದು ಹೌದು ಹೌದು
ಅದನ್ನ ಎಲ್ಲರೂ ಕೇಳೋ ಪರಿಸ್ಥಿತಿ, ಅರ್ಥ ಮಾಡ್ಕೊಳ್ಳೋ ಪೊಸಿಷನ್ ಇಲ್ಲ. ಬಟ್ ಅದು ಅರ್ಥ ಆದ್ರೆ ಮಾತ್ರ ಗೊತ್ತಾಗ್ತದೆ.
ಹೌದು, ಖಂಡಿತವಾಗ್ಲೂ. ಮೊದಲು ಎಲ್ಲರಿಗೂ ನಾನು ಹೇಳಕ್ ಇಷ್ಟಪಡೋದೇನು ಅಂದ್ರೆ, 4 ಥರ ನಿರ್ಧಾರಗಳು ಮನುಷ್ಯನಿಗೆ ತಗೊಳ್ಳೇಬೇಕಾಗ್ತದೆ ಅವನ ಜೀವನ ಪರ್ಯಂತ.
ಹಾಗೆ ಹೌದು ಗುರು.
ಸಣ್ಣದು, ಮಧ್ಯಮ ಗಾತ್ರದ್ದು, ದೊಡ್ಡದು, ಬೃಹದಾಕಾರವಾಗಿರೋದು. ಈ ಸಣ್ಣದ್ದು, ಮಧ್ಯಮ ಗಾತ್ರದ್ದು ಯಾರು ಬೇಕಾದ್ರೂ ತಗೊಳ್ಬೋದು, ಅವ್ರಿಗೆ ಅಧಿಕಾರ ಇದೆ.
ಹೌದು
ಅಕಸ್ಮಾತ್ ಅದರಲ್ಲಿ ಎಡವು ಬಿದ್ರೂ ಲಾಸ್ ಆದ್ರೂ ಮತ್ತೆ ಅವ್ರು ಚೇತರಿಸ್ಕೊಳ್ಬೋದು. ಬಟ್ ದೊಡ್ಡದು ಬೃಹದಾಕಾರವಾಗಿರೋ ನಿರ್ಧಾರಗಳನ್ನ ಯಾರ್ದು ಮಾರ್ಗದರ್ಶನವಿಲ್ಲದೇನೆ, ಅವರು ವೃತ್ತಿಪರರನ್ನ ಕೇಳ್ದೇನೆ ನಾವೇನಾದ್ರೂ ಮಾಡಿದ್ರೆ ಅಲ್ಲಿ ನಮಗೆ ಸರಿಯಾಗಿ ಹೊಡೆತ ಬೀಳುತ್ತೆ.
ಹೌದು ಹೌದು ಹೌದು
ಮತ್ತೆ ಎದ್ದೇಳಕ್ ನಾವು 5 ವರ್ಷ ಹಿಡಿಬಹುದು, 10 ವರ್ಷ ಆಗ್ಬೋದು, ಅಥವಾ ಮುಂದೊಂದು ಜನ್ಮದಲ್ಲಿವರೆಗೂ ಅದು ಎದ್ದೇಳಕ್ ಸಾಧ್ಯನೇ ಇಲ್ಲ, ಆ ರೀತಿ ಆಗಬಹುದು.
ಹೌದು
ಆದ್ರಿಂದ ಎಲ್ಲರಿಗೂ ನಾನು ಹೇಳೋದೇನೆಂದ್ರೆ, ದೊಡ್ಡದು ಬೃಹದಾಕಾರವದ್ದು ಯಾರಿಗೂ ತೆಗೆದುಕೊಳ್ಳೋಕೆ ನಿರ್ಧಾರ ಆಗೋದಿಲ್ಲ. ಆ ದೊಡ್ಡ ದೊಡ್ಡದನ್ನೆಲ್ಲ ಏನ್ ಮಾಡಬೇಕು, ಸ್ವಲ್ಪ ಸಮಯ ಕೊಟ್ಟು ಅದನ್ನ ಅಳೆದು ತೂಗಿ ಒಂದಷ್ಟು ಜನದ ಹತ್ರ ಕ್ರಾಸ್ ಚೆಕ್ ಅಂತಾರೆ, ಒಂದಿಬ್ರು ಮೂರು ಜನದ ಹತ್ರ ತಗೊಂಡ್ರು ಪರವಾಗಿಲ್ಲ. ಇವಾಗ ಯಾರೋ ಒಬ್ಬ ಮೊನ್ನೆ 1 ಕೋಟಿ ರೂಪಾಯಿ ಸೈಟ್ ಮೇಲೆ ಇನ್ವೆಸ್ಟ್ ಮಾಡ್ಬಿಟ್ಟವನೆ,
ಹೌದು ಗುರು. ಹಾಂ,
ಅದರಲ್ಲಿ ಒಂದು 30 ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟ, ಇದು ಬ್ಯಾಂಕ್ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡಿದ್ದಾನೆ, 70 ಲಕ್ಷ ವೈಟ್ ಮನಿ ಕೊಟ್ಟು ಬ್ಲಾಕ್ ಮನಿ ಕೊಟ್ಟಿದ್ದಾನೆ.
ಓಕೆ ಓಕೆ
ಇದು ದೊಡ್ಡದು. ಅವ್ರಿಗೇನಂದ್ರೆ ಕಡಿಮೆಗೆ ಸಿಕ್ಬಿಟ್ಟೈತೆ, 1.5 ಕೋಟಿ ರೂಪಾಯಿ 1 ಕೋಟಿಗೆ ಸಿಕ್ಬಿಟ್ಟೈತೆ ಅಂತ ಹೋಗಿ ಹಾಕ್ಬಿಟ್ಟ.
1 ಕೋಟಿ ಸಿಕ್ಕಿದೆ ಅನ್ನೋ ಒಂದು ಆಸೆನಲ್ಲಿ ಎಡವು ಬಿಟ್ಟಿದ್ದಾರೆ. ಹಾಂ
ಸಿಗಾಕೊಂಡ್ಬಿಟ್ಟು ಈಗ 1.5 ವರ್ಷ 2 ವರ್ಷದಿಂದ ಅಲಿತಾವನೆ. ಈಗ ಕೋರ್ಟ್ಗೆ ಹೋಗಿ ಕೇಸ್ ಹಾಕಿದ್ರೆ 70 ಲಕ್ಷ ರೂಪಾಯಿಗೆ ಲೀಗಲ್ ಆಗಿ ದುಡ್ಡಿಲ್ಲ, ಏನೋ ಹುಡ್ಕಾಡಿದ್ರೆ ಒಂದು 20-30 ಲಕ್ಷ ಸಿಗ್ಬೋದು. ಇನ್ನು ಒಂದು 40 ಲಕ್ಷ ರೂಪಾಯಿ ಅವನು ಬ್ಲಾಕ್ ಮನಿ ಕೊಟ್ಟಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ.
ಹಾಂ, ಹೌದು
ಈಗ ಲೆಕ್ಕ ಸಿಗ್ಬೇಕಂದ್ರೆ 30 + 30 ಸಿಗುತ್ತಷ್ಟೇ. ಅವನು ಏನಾದರೂ ಕೇಸ್ಗೆ ಹೋದ್ರೆ ಅಲ್ಲೂ ಅವನು 30 + 30ನೇ ಹೇಳ್ಬೇಕಾಗುತ್ತೆ ಹೊರತು 40 ನಾಮ.
ಹೌದು
ಸೊ ಇದು ಯಾಕೆ ಅಂತಂದ್ರೆ ಕಡಿಮೆಗೆ ಸಿಗುತ್ತಲ್ಲ ಅಂತ. ಅದನ್ನೇ ಒಬ್ರು ಮಾರ್ಗದರ್ಶಕರಿದ್ದಾರೆ, ಗೊತ್ತಿದ್ದು ಅವ್ರು ಕೇಳ್ಬಿಟ್ಟು ತಗೊಳ್ಳೋಣ, ಅಕಸ್ಮಾತ್ ಅವನಿಗೆ ಗೊತ್ತಿಲ್ಲ ಅಂತಂದ್ರೆ ಲಾಯರ್ ಕೇಳೋಣ, ಏನೋ ಒಂದು ಮಾಡಿದ್ರೆ ಲೀಗಲ್ ಅಡ್ವೈಸ್ ತಗೊಂಡಿದ್ರೆ ಅವನಿಗೆ ಉಪಯೋಗಕ್ಕೆ ಬರೋದು.
ಹೌದು. ಲೀಗಲ್ ಅಥವಾ ಹೌದು ಗುರುಜಿ, ಲೀಗಲ್ ಸ್ಕೀಮ್ ಇರುತ್ತೆ. ಹಾಂ,
ಎಲ್ಲರೂ ಅಷ್ಟೇ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ದೊಡ್ಡ ದೊಡ್ಡ ನಿರ್ಧಾರಗಳನ್ನು ತಗೊಂಡು ಎಡು ಬಿದ್ದ ಮೇಲೆ ಬರ್ತಾರೆ.
ಹೌದು
ಮುಂಚೆನೆ ಬಂದು ಒಂದ್ ಸ್ವಲ್ಪ ಕೇಳ್ಬಿಟ್ಟು ಅಡ್ವೈಸ್ ತಗೊಂಡು ಹೋಗೋಣ ಅಂತ ಮಾಡಲ್ಲ. ಅದು ಕೆಲವರು ಈ ಯಾರ್ಯಾರು ಸುಪ್ರಸಿದ್ಧಿ ವ್ಯಕ್ತಿಗಳು ಪ್ರಖ್ಯಾತಿ ಪಡೆದಿರ್ತಾರೆ, ಇವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಅವರು ದೊಡ್ಡ ದೊಡ್ಡ ನಿರ್ಧಾರಗಳನ್ನ ಕ್ರಾಸ್ ಚೆಕ್ ಮಾಡಿಸ್ತಾರೆ, ಒಬ್ರ ಹತ್ರ ಕೇಳಲ್ಲ.
ಹೌದು ಹೌದು
ಒಬ್ರು ಪ್ರೊಫೆಷನಲಿಸ್ಟ್ ಇರ್ತಾರೆ, ಅವ್ರ ಹತ್ರ ಕೇಳ್ತಾರೆ, ಇವನ್ ಸರಿಗವನ ಇಲ್ಲ ಇನ್ನೊಂದ್ಸಲ ಇನ್ನೊಬ್ರ ಹತ್ರ ಕೇಳ್ತಾರೆ, ಕೇಳ್ಬಿಟ್ಟು ಅದನ್ನ ನಿರ್ಧಾರ ತಗೊಳ್ತಾರೆ. ಅದಕ್ಕೋಸ್ಕರ ಅವ್ರು ಜಾಸ್ತಿ ಎಡವಲ್ಲ.
ಹೌದು
ಆದ್ರೆ ಮಿಡ್ಲ್ ಕ್ಲಾಸ್ ಜನಗಳು ಯಾಕೆ ಎಡ್ಬಿಡ್ತಾರೆ ಅಂತಂದ್ರೆ, ಇವರು ಏನಕ್ಕೆ ಖರ್ಚು ಮಾಡ್ಬೇಕು ಅದಕ್ಕೆ ಖರ್ಚು ಮಾಡಲ್ಲ, ಈ ರೀತಿ ಹೋಗೋದಕ್ಕೆ ಬೇಕಾದ್ರೆ ಖರ್ಚು ಮಾಡ್ತಾರೆ.
ಹೌದು ಹೌದು
ಹಂಗಾಗಿ ಆ ರೀತಿ ಮಾಡಬೇಡ. ಖಂಡಿತವಾಗ್ಲೂ ನಿನಗೆ ಅಂತಲ್ಲ, ಎಲ್ಲರಿಗೂ ಹೇಳ್ತಾ ಇದ್ದೀನಿ, 4 ನಿರ್ಧಾರಗಳಲ್ಲಿ ಚಿಕ್ಕದು ಮಧ್ಯಮ ಗಾತ್ರದ್ದು ನೀವು ತಗೊಳ್ಳಿ, ಯಾಕೆಂದ್ರೆ ಇವರೇ ಕೇಪೇಬಲ್.
ಹೌದು
ಸೊ ದೊಡ್ಡದು ಬೃಹದಾಕಾರವಾಗಿರೋದು ಖಂಡಿತವಾಗ್ಲೂ ಆ ರೀತಿ ಮಾಡಬೇಡಿ. ಯಾರು ಅದರಲ್ಲಿ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಇದ್ದಾರೆ ಅವ್ರನ್ನ ಕೇಳಿದ್ರೆ ಖಂಡಿತವಾಗಿ ಸಿಗ್ತಾರೆ.
ಹೌದು
ನಿಮಗೆ ಯಾರೂ ಇಲ್ಲ ಅಂದ್ರೆ ನೇರವಾಗಿ ನನ್ನ ಹತ್ರ ಬನ್ನಿ. ಎಲ್ಲ ಬದುಕಿನ ಎಲ್ಲ ಆಯಾಮಗಳ ಬಗ್ಗೆ ತಿಳ್ಕೊಂಡಿರೋದ್ರಿಂದ, 20 ವರ್ಷ ಅನುಭವ ಇರೋದ್ರಿಂದ ಡೆಫಿನೆಟ್ಲಿ ನಾನು ನಿಮಗೆ ಅದ್ಭುತವಾದಂಥ ಮಾರ್ಗದರ್ಶನ ಕೊಡ್ತೀನಿ.
ಹೌದು ಗುರುಜಿ, ನಿಮ್ದು ಅದು ಪ್ಲೇಸ್ ಎಲ್ಲಿ ಬರುತ್ತೆ ಗುರುಜಿ?
ಯಲಹಂಕನಪ್ಪ, ಏರ್ಫೋರ್ಸ್ ಹತ್ರ ಇರೋದು.
ಓ, ಯಲಹಂಕ.
ಸೊ ಈ ನಂಬರಲ್ಲಿ ವಾಟ್ಸಪ್ ಇದೆ, ನಿನ್ನ ಹೆಸರು, ಫೋಟೋ, ಡೇಟ್ ಆಫ್ ಬರ್ತ್ ಕಳಿಸು, ನಾನು ನಿನಗೆ ಅಡ್ರೆಸ್ ಲೊಕೇಶನ್ ಕಳಿಸ್ತೀನಿ.
ಓ ಸರಿ ಸರಿ, ಇದೇ ನಂಬರ್ ಅಲ್ವಾ ವಾಟ್ಸಪ್ ನಂಬರು?
ಇದೇ ನಂಬರಪ್ಪ, ಇದೇ ನಂಬರ್.
ಸರಿ Guruji, thank you Guruji.
Thank you, thank you Mitra.
ನಿಮ್ಮ ಇನ್ನ ಹೀಗೆ ಈ ಸೇವೆಗೆ ಮುಂದುವರಿಲಿ. ಜೀವನದ ಏನಿದೆ ಕಟು ಸತ್ಯಗಳು ಹೇಳಿ, ತಿಳ್ಕೊಳ್ಳೋರು ಅರ್ಥ ಮಾಡ್ಕೊಳ್ಳೋರು ಮಾಡ್ಕೊಳ್ತಾರೆ.
ಖಂಡಿತವಾಗಿ. ಹೌದು
ನೀವೇನ್ ಕಟ್ಟು ಕತೆ ಹೇಳ್ತಾ ಇಲ್ಲ, ಪ್ರಾಕ್ಟಿಕಲ್ ಆಗಿ ಹೇಳ್ತೀರಾ, ಅದು ನನಗೆ ಖುಷಿ ಅಷ್ಟೇ.
ಹೌದು, ಧನ್ಯವಾದಗಳು.
ಜೀವನದ ವಾಸ್ತವ ಸ್ಥಿತಿ ಹೇಳ್ತಾ ಇದ್ದೀರಾ.
ಎಸ್, ಧನ್ಯವಾದಗಳಪ್ಪ, ಭಾಳ ಸಂತೋಷ.
ಧನ್ಯವಾದಗಳು ಗುರುಜಿ. ಓಕೆ.
ನಮಸ್ತೆ.